ನಮ್ಮ ಡಯಟ್ನ ಕಿರುಪರಿಚಯ. ಕರ್ನಾಟಕದ ಮಧ್ಯಭಾಗದಲ್ಲಿರುವ ಮಲೆನಾಡಿನ ಹೆಬ್ಬಾಗಿಲಾದ ಶಿವಮೊಗ್ಗ ನಮ್ಮ ಜಿಲ್ಲೆ. ನಗರದ ಹೃದಯ ಭಾಗದಲ್ಲಿ ಸ್ಥಾಪಿತವಾದ ನಮ್ಮ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಕರ್ನಾಟಕದ ಪ್ರಮುಖ ಡಯಟ್ಗಳಲ್ಲಿ ತನ್ನದೇ ಆದಂಥ ವಿಶಿಷ್ಟತೆಯನ್ನು, ವೈವಿಧ್ಯಮಯ ಸಾಧನೆಯನ್ನು ಮಾಡಿರುವುದು ನಮ್ಮ ಹೆಮ್ಮೆಯ ವಿಷಯ. ಈ ನಮ್ಮ ಸಂಸ್ಥೆ ರಾಷ್ಟ್ರೀಯ ಹೆದ್ದಾರಿ N H two nought six ಪಕ್ಕದಲ್ಲಿ ಸ್ಥಾಪಿತವಾಗಿದ್ದು, ಸರ್ಕಾರಿ ಬಸ್ ನಿಲ್ದಾಣದಿಂದ ಸುಮಾರು ಒಂದು ಕಿಲೋಮೀಟರ್ ಅಂತರದಲ್ಲಿ ಕರ್ನಾಟಕ ಸಂಘದ ಹತ್ತಿರವಿದೆ. ಇದು ನಮ್ಮ ಸಂಸ್ಥೆಯ ಮುಖ್ಯ ದ್ವಾರ. ಮುಂದುವರೆದು ಕಚೇರಿಯ ಎಡಭಾಗದಲ್ಲಿ ಪಿ ಎಸ್ ಟಿ ಡಬ್ಲ್ಯೂ ವಿಭಾಗಗಳನ್ನು ಹೊಂದಿದೆ. ಹಾಗೆಯೇ ಪಕ್ಕದ ದೊಡ್ಡ ಕಟ್ಟಡದಲ್ಲಿ ಸರಸ್ವತಿ ಸಭಾಂಗಣ ಸುಸಜ್ಜಿತವಾಗಿ ಅಲಂಕೃತಗೊಂಡಿದೆ. ಹಾಗೆಯೇ ಮುಂದುವರೆದಂತೆ ನಮ್ಮ ಕಚೇರಿಯ ದ್ವಾರ ಬಾಗಿಲು ಮತ್ತು ಕೇಂದ್ರ ಕಚೇರಿಯನ್ನು ನಾವು ಕಾಣಬಹುದು. ಕಚೇರಿಯ ಕೇಂದ್ರ ಕಚೇರಿಯ ದ್ವಾರ ಬಾಗಿಲಿಗೆ ನಾವು ಬರ್ತಾ ಇದ್ದೀವಿ. ಮುಂದುವರೆದಂತೆ ಈಗ ಸುಂದರ ಮರಗಳಿಂದ ಅಲಂಕೃತವಾದಂತಹ ಪ್ರಕೃತಿ ಮಡಿಲಿನಲ್ಲಿ ಸ್ಥಾಪಿತವಾದಂತಹ ಈ ನಮ್ಮ ಸಂಸ್ಥೆ ಈಗ ಕಚೇರಿಯ ಕೇಂದ್ರ ಕಚೇರಿಯ ದ್ವಾರ ಬಾಗಿಲಿಗೆ ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಎಡಭಾಗದಲ್ಲಿ ಸಾಧ್ಯವೆಂದರೆ ಸಾಧ್ಯ ಎನ್ನುವ ಒಂದು ಚಿತ್ರವನ್ನು ನಾವು ಕಾಣಬಹುದು. ಹಾಗೆ ಬಲಭಾಗದಲ್ಲಿ ನೋಟಿಸ್ ಬೋರ್ಡನ್ನು ನಾವು ಕಾಣಬಹುದು. ಇದರಲ್ಲಿ ವಿವಿಧ ವಿಷಯಗಳನ್ನು ನಾವು ಕಾಣಬಹುದಾಗಿದೆ. ಈಗ ನಾವು ನಮ್ಮ ಸಂಸ್ಥೆಯ ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಪ್ರಾಚಾರ್ಯರ ಕಚೇರಿಯ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಇದು ನಿಜಕ್ಕೂ ಬಹಳ ಸುಂದರವಾಗಿ, ಸುಸಜ್ಜಿತವಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಮುಂಭಾಗದಲ್ಲಿ ಜ್ಞಾನಸಿಂಧು ಆಪ್ತ ಶಾಖೆ ಕಾರ್ಯಾಲಯ ಹಾಗೂ ತುಂಗಾ ಸಿಬ್ಬಂದಿ ಕಾರ್ಯಾಲಯವನ್ನು ನಾವು ಕಾಣಬಹುದು. ಕಚೇರಿಯ ಎಡಭಾಗದಲ್ಲಿ ನಾವು ಭೂ ವಿಭಾಗ, ಇ ಟಿ ವಿಭಾಗ ಹಾಗೂ ವಿಡಿಯೋ ಕಾನ್ಫರೆನ್ಸ್ ಹಾಲ್ಗಳನ್ನು ಕಾಣಬಹುದು. ಹಾಗೆ ಅಂಬುತೀರ್ಥ ಟಪಾಲು ವಿಭಾಗ ಹಾಗೂ ಕಂಪ್ಯೂಟರ್ ಕುಂದಾದ್ರಿ ಕಂಪ್ಯೂಟರ್ ಲ್ಯಾಬ್ಗಳನ್ನು ಕೂಡ ನಾವು ಕಾಣಬಹುದು. ಹಾಗೆ ನಾವೀಗ ವಿಡಿಯೋ ಕಾನ್ಫರೆನ್ಸ್ ಹಾಲ್ನ ಒಳಭಾಗಕ್ಕೆ ಹೋಗ್ತಾ ಇದ್ದೇವೆ. ಇದೊಂದು ಸುಸಜ್ಜಿತವಾದಂತಹ ಸುಂದರವಾದಂತಹ ಒಂದು ಆ, ಸಭಾಂಗಣವನ್ನು ನಾವು ಕಾಣ್ತಾ ಇದ್ದೇವೆ. ಇದರಲ್ಲಿ ನಾವು ಸುಮಾರು ಐವತ್ತು ಆಸನ ವ್ಯವಸ್ಥೆಯನ್ನು ಹೊಂದಿದ್ದು, ಏಕಕಾಲದಲ್ಲಿ ಆನ್ಲೈನ್ ತರಬೇತಿ, ಗೂಗಲ್ ಮೀಟ್ ಹಾಗೆ ಝೂಮ್ ಸಭೆಗಳನ್ನು ನಡೆಸಿ ನಾವು ಡಿ ಎಸ್ ಸಿ ಆರ್ ಟಿಗಳ ವಿವಿಧ ಕಚೇರಿಗಳಿಂದ ಬರ್ತಕ್ಕಂತಹ ಕೇಸುಗಳನ್ನು ನಮ್ಮ ಸಿಬ್ಬಂದಿಗಳಿಗೆ ಸಲ್ಲಿಸಲು ಸಹಾಯಕವಾಗುತ್ತದೆ. ಹಾಗೆ ಎಲ್ಲ ಒಂದು ಕರೆಂಟ್ ಇಲ್ಲದಂಥ ಸಂದರ್ಭದಲ್ಲಿಯೂ ಕೂಡ ಎಲ್ಲ ವ್ಯವಸ್ಥೆ ಅನ್ನೋದು ಹೊಂದಿದ್ದು, ಎಲ್ಲ ಸುಸಜ್ಜಿತವಾಗಿ ನಿರ್ವಹಣೆಯನ್ನ ನಮ್ಮ ಸಿಬ್ಬಂದಿಯವರು ಮಾಡುವುದನ್ನು ನಾವು ಕಾಣ್ತಾ ಇದ್ದೇವೆ. ಮುಂದುವರೆದು ಕಚೇರಿಯ ಅಂಬುತೀರ್ಥ ಟಪಾಲು ವಿಭಾಗಕ್ಕೆ ನಾವು ಬರ್ತಾ ಇದ್ದೇವೆ. ಇಲ್ಲಿ ವಿವಿಧ ಸಂಸ್ಥೆಗಳಿಂದ ಬರ್ತಕ್ಕಂತಹ ಟಪಾಲು ವ್ಯವಸ್ಥೆಯನ್ನು ನಾವು ಕಾಣಬಹುದು. ಹಾಗೆ ಪಕ್ಕದಲ್ಲಿ ಕುಂದಾದ್ರಿ ಕಂಪ್ಯೂಟರ್ ಲ್ಯಾಬನ್ನು ನಾವು ನೋಡಬಹುದು. ಈ ಒಂದು ಕಟ್ಟಡದಲ್ಲಿ, ಈ ಒಂದು ಕೊಠಡಿಯಲ್ಲಿ ಈಗ ನಾವು ಕುಂದಾದ್ರಿ ಕಂಪ್ಯೂಟರ್ ಲ್ಯಾಬ್ ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಟ್ಟಡದಲ್ಲಿ, ಕೊಠಡಿಯಲ್ಲಿ ನಾವು ಸುಮಾರು ಇಪ್ಪತ್ತೆರಡು ಕಂಪ್ಯೂಟರ್ ಲ್ಯಾಬ್ಗಳನ್ನು ನೋಡಬಹುದು. ಎಲ್ಲ ಒಂದು ಗಣಕಯಂತ್ರಗಳು ಸುಸಜ್ಜಿತವಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದಾವೆ. ನಮ್ಮ ಎಲ್ಲ ಉಪನ್ಯಾಸಕ ಮಿತ್ರರು ಮತ್ತು ಕಚೇರಿಯ ಸಿಬ್ಬಂದಿಯವರು ಇದರ ಸದುಪಯೋಗವನ್ನು ನಾವು ಪಡ್ಕೊಳ್ತಾ ಇದ್ದೇವೆ. ಹಾಗೆ ವಿವಿಧ ಶಿಕ್ಷಕರಿಗೆ ಮತ್ತು ಆ, ಅನುಷ್ಠಾನಾಧಿಕಾರಿಗಳಿಗೆ ನಾವು ತರಬೇತಿಯನ್ನು ಕೂಡ, ಟಾಕ್ ತರಬೇತಿ ಮುಂತಾದವುಗಳನ್ನು ಇಲ್ಲಿ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಇದು ನಮ್ಮ ಒಂದು ಮುಖ್ಯವಾದಂತಹ ಒಂದು ಲ್ಯಾಬ್ ಆಗಿದೆ. ಈಗ ನಮ್ಮ ಕಚೇರಿಯ ಮತ್ತೊಂದು ವಿಭಾಗವಾದಂಥ ಶೋಧನಾ ಸಂಶೋಧನಾ ಘಟಕದ ವನ್ನ ನಾವು ಪ್ರವೇಶ ಮಾಡ್ತಾ ಇದ್ದೇವೆ. ಈ ಒಂದು ಶೋಧನಾ ಘಟಕದಲ್ಲಿ ವಿವಿಧ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪುಸ್ತಕಗಳನ್ನು ಜೋಡಿಸಲಾಗಿದ್ದು, ಅಧ್ಯಯನಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಈ ಒಂದು ಕೊಠಡಿಯಲ್ಲಿ ನಾವು ಕಾಣಬಹುದು.
ಪಕ್ಕದಲ್ಲಿ ದೂರ ಸಂಪರ್ಕ ಟೆಲಿಕಾನ್ಫರೆನ್ಸ್ ಹಾಲನ್ನು ನಾವು ಕಾಣಬಹುದು. ಇದರಲ್ಲಿ ಸುಮಾರು ನೂರು ಆಸನ ವ್ಯವಸ್ಥೆ ಇದ್ದು, ವಿವಿಧ ತರಬೇತಿಗಳನ್ನು, ಸಭೆಗಳನ್ನು ನಡೆಸಲು ಬಹಳ ಅನುಕೂಲಕರವಾಗಿದೆ. ಈಗ ನಾವು ಭಾಷಾ ಲೋಕದ ಕಡೆಗೆ ಹೆಜ್ಜೆ ನೀಡ್ತಾ ಇದ್ದೇವೆ. ಆರಂಭದಲ್ಲಿ ಇ ಎನ್ ಕೆ ಅಂದರೆ ನಲಿಕಲಿಗೆ ಸಂಬಂಧಪಟ್ಟಂತಹ ಎಲ್ಲ ವಿಚ ವಿಷಯಗಳನ್ನು ನಾವಿಲ್ಲಿ ಚಿತ್ರ ಸಮೇತ ಕಾಣಬಹುದು. ಹಾಗೆ ಪಕ್ಕದಲ್ಲಿ ಸಿ ಎ ಸಿ ಕಂಪ್ಯೂಟರ್ ಲ್ಯಾಬನ್ನು ಕೂಡ ನಾವು ಕಾಣಬಹುದು. ಇದರಲ್ಲಿ ಸುಮಾರು ಮೂವತ್ತೆರಡು ಕಂಪ್ಯೂಟರ್ ಲ್ಯಾಬ್ಗಳನ್ನು ಹೊಂದಿದ್ದು, ಬಹಳ ಸುಸಜ್ಜಿತವಾದಂತಹ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ಕಾಣಬಹುದು. ಈಗ ಭಾಷಾಲೋಕದ ಕಡೆಗೆ ನಾವು ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಈ ಎಲ್ಲ ಚಿತ್ರಗಳನ್ನು ನೋಡಿದಾಗ ನಮಗೆ ಇಂಗ್ಲಿಷ್, ಕನ್ನಡ ಮತ್ತು ಹಿಂದಿ ಭಾಷೆಗಳನ್ನು ಹೇಗೆ ಕಲಿಯಬಹುದು, ಅದರ ಹುಟ್ಟು ಬೆಳವಣಿಗೆ ಹೇಗೆ, ಆ ಸ್ವರ ವ್ಯಂಜನಗಳ ಬಗ್ಗೆ ನಾವು ಹೆಚ್ಚು ಇಲ್ಲಿ ನಾವು ಪ್ರಸ್ತಾಪನೆ ಮಾಡೋದನ್ನು ಕಾಣಬಹುದು. ಈಗ ನಾವು ಭಾಷಾಲೋಕದ ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ಈ ಕಟ್ಟಡದಲ್ಲಿ, ಈ ಕೊಠಡಿಯಲ್ಲಿ ನಾವು ಭಾಷೆಗೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನು ಇಲ್ಲಿ ನಾವು ಅಧ್ಯಯನಕ್ಕೆ, ಕಲಿಕೆಗೆ ಬಳಸಿಕೊಳ್ಳಬಹುದು.
ಈಗ ನಾವು ನಲಿಕಲಿ ಚಟುವಟಿಕೆಗಳ ಗೋಡೆ ಬರಹವನ್ನು ಕಾಣಬಹುದು. ಇದರಲ್ಲಿ ನಲಿಕಲಿಗೆ ಸಂಬಂಧಪಟ್ಟಂತಹ ಎಲ್ಲ ಚಿತ್ರಪಟಗಳನ್ನು ನಾವು ಗೋಡೆಗಳಲ್ಲಿ ಬರೆಸಿ ತುಂಬ ಕಲಿಕೆಗೆ ಅನುಕೂಲವಾಗುವಂತೆ ಮಾಡಲಾಗಿದೆ. ಈಗ ನಾವು ಕಚೇರಿಯ ಪಕ್ಕದ ಕಟ್ಟಡಕ್ಕೆ ಹೋಗ್ತಾ ಇದ್ದೇವೆ. ಇದು ಸರಸ್ವತಿ ಸಭಾಂಗಣ. ಅತ್ಯಂತ ಸುಂದರವಾಗಿ ಕೆತ್ತಲ್ಪಟ್ಟಂತಹ ಹಸೆಮಣೆ ಚಿತ್ರವನ್ನು ಹೊಂದಿದಂತಹ ಒಂದು ಕಟ್ಟಡ. ಈಗ ನಾವು ಸರಸ್ವತಿ ಸಭಾಂಗಣದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ. ಸುಮಾರು ಐನೂರು ಆಸನ ವ್ಯವಸ್ಥೆಯನ್ನು ಹೊಂದಿದ್ದು, ಎಲ್ಲ ಒಂದು ಸಭೆ ಸಮಾರಂಭಗಳು ಮತ್ತು ತರಬೇತಿಗಳನ್ನು ನಡೆಸಲು ಸುಸಜ್ಜಿತವಾದಂತಹ ಒಂದು ಕೊಠಡಿ ಅಂತ ನಾವು ಹೇಳ್ಬೋದು. ಇದರಲ್ಲಿ ಈ ನಮ್ಮ ಮಲೆನಾಡಿನ ಕಲೆ ಕಲೆ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಹಸೆ ಚಿತ್ತಾರವನ್ನು ನಾವು ಇಲ್ಲಿ ಗೋಡೆಗಳಲ್ಲಿ ಕಾಣಬಹುದು. ಇದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಶಿಕ್ಷಕರನ್ನೇ ಕರೆಸಿ ಈ ಒಂದು ಚಿತ್ತಾರವನ್ನು ನಾವು ಬಿಡಿಸಿರುವುದನ್ನು ಕಾಣಬಹುದು. ಈಗ ನಾವು ಐಪಿಕ್ ವಿಭಾಗಕ್ಕೆ ಕಾಲಿಡ್ತಾ ಇದ್ದೇವೆ ಹಾಗೂ ತಕ್ಷಶಿಲಾ ಸಮಾಜ ವಿಜ್ಞಾನ ಲ್ಯಾಬ್ನ ಪ್ರವೇಶವನ್ನ ಮಾಡ್ತಾ ಇದ್ದೇವೆ. ಈ ಒಂದು ದ್ವಾರದಲ್ಲಿ ಮತ್ತು ಈ ಒಂದು ಕೊಠಡಿಗಳಲ್ಲಿ ನಾವು ನಮ್ಮ ಜಿಲ್ಲೆ, ರಾಜ್ಯ, ದೇಶ ಮತ್ತು ಪ್ರಪಂಚದ ಇತಿಹಾಸವನ್ನ ಕಣ್ಣು ಮುಂದೆ ತರುವಂತಹ ಒಂದು ವೈವಿಧ್ಯಮಯ ಕಲಾಕೃತಿಗಳನ್ನು ಹೊಂದಿದ್ದು, ಅವುಗಳನ್ನು ನಾವು ಈ ಗೋಡೆಗಳಲ್ಲಿ ಮತ್ತು ಒಂದು ಮ್ಯೂಸಿಯಂ ತರ ಅದನ್ನು ಜೋಡಿಸಿರುವುದನ್ನು ನಾವು ಇಲ್ಲಿ ಕಾಣಬಹುದು. ಈಗ ತಕ್ಷಶಿಲೆಯ ಒಳಭಾಗಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಈ ಒಂದು ನೋಟ ವಿಹಂಗಮವಾಗಿದೆ. ನಿಜಕ್ಕೂ ಸುಂದರವಾದಂತಹ ಒಂದು ಕಲಾಚಿತ್ರಗಳನ್ನು ನಾವು ನೋಡಿದಾಗ ನಮ್ಮ ಐತಿಹಾಸಿಕ ಹಿನ್ನೆಲೆ, ದೇಶ, ರಾಜ್ಯ, ಜಿಲ್ಲೆ ಹಾಗೂ ಪ್ರಪಂಚದ ಇತಿಹಾಸವನ್ನು ನಮ್ಮ ಕಣ್ಣು ಮುಂದೆ ತರುವಂತಹ ವೈವಿಧ್ಯಮಯ ಕಲಾಕೃತಿಗಳನ್ನು ನಾವಿಲ್ಲಿ ಕಾಣಬಹುದು. ಹಾಗೆಯೇ ನಮ್ಮ ಶಿವಮೊಗ್ಗ ಜಿಲ್ಲೆಯ ಒಂದು ಚಿತ್ರಪಟವನ್ನು ನಾವಿಲ್ಲಿ ಕಾಣಬಹುದು.
ಪ್ರಪಂಚದ ವಿವಿಧ ನಾಗರಿಕತೆಗಳು ಹುಟ್ಟಿ ಬಂದಂತಹ ಬಗ್ಗೆ, ಹಾಗೆ ಅವುಗಳು ಹೇಗೆ ಮಾನವರನ್ನು ಬೆಳಕಿಗೆ ತಂದವು ಅನ್ನುವುದನ್ನು ನಾವಿಲ್ಲಿ ಕಾಣಬಹುದು. ಇದು ಸಹ ಸೃಜನಕೋಶ. ಕೇರಿಂಗ್ ವಿತ್ ಕಲರ್ನ ಸಹಯೋಗದಿಂದ ನಮಗೆ ಬಹಳಷ್ಟು ನಮ್ಮ ಸಂಸ್ಥೆಗೆ ಬೇಕಾದಂತಹ ಒಂದು ಸಹಾಯವನ್ನು ಅವರು ಮತ್ತು ಸಹಕಾರವನ್ನು ನೀಡ್ತಾ ಇದ್ದಾರೆ. ಇದು ಬಿ ಎಸ್ ಸಿ ವಿಭಾಗ. ಬಿ ಎಡ್ ವಿದ್ಯಾರ್ಥಿಗಳ ವೆರಿಫಿಕೇಶನ್ ಕಾರ್ಯವನ್ನು ನಡೆಸ್ತಾ ಇರೋದನ್ನು ನಾವು ಕಾಣಬಹುದು. ಅದರ ಪಕ್ಕದಲ್ಲಿ ಡಬ್ಲ್ಯೂ ವಿಭಾಗವನ್ನು ನಾವು ಕಾಣ್ತೇವೆ. ಇದು ನಮ್ಮ ಸಂಸ್ಥೆಯ ಸಂಸ್ಥೆಯ ಗ್ರಂಥಾಲಯ. ಇದು ಸುಮಾರು ಹತ್ತು ಸಾವಿರ ಪುಸ್ತಕಗಳನ್ನು ಒಳಗೊಂಡಂತಹ ರೀಡಿಂಗ್ ಕಾರ್ನರ್ ಹೊಂದಿದೆ. ಈ ಇಲ್ಲಿ ನಮಗೆ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಆಕರ ಗ್ರಂಥಗಳನ್ನು ನೋಡಬಹುದು ಹಾಗೂ ಅವುಗಳನ್ನು ನಾವು ನಮ್ಮ ಅಧ್ಯಯನಕ್ಕೆ ಬಳಸಿಕೊಳ್ಳುವಂತಹ ಎಲ್ಲ ವ್ಯವಸ್ಥೆಯನ್ನು ನಾವಿಲ್ಲಿ ಕಾಣಬಹುದು. ಈಗ ನಾವು ರಾಮಾನುಜಂ ಗಣಿತ ಲೋಕಕ್ಕೆ ಪ್ರವೇಶವನ್ನು ಮಾಡ್ತೇವೆ. ಇದು ನಿಜಕ್ಕೂ ಗಣಿತ ಲೋಕಕ್ಕೆ ನಮ್ಮನ್ನು ಕರೆದೊಯ್ಯುತ್ತೆ. ಇಲ್ಲಿರ್ತಕ್ಕಂತಹ ಮಾಡೆಲ್ಗಳು, ಚಿತ್ರಪಟಗಳು, ಗೋಡೆ ಬರಹ, ಆಸನ ವ್ಯವಸ್ಥೆ ಸುಸಜ್ಜಿತವಾಗಿದ್ದು, ಈ ಗಣಿತವನ್ನು ಪ್ರಾಯೋಗಿಕವಾಗಿ ಮಕ್ಕಳಿಗೆ ಹೇಗೆಲ್ಲ ಕಲಿಸಬಹುದು ಹಾಗೂ ಕಲಿಯಬಹುದು ಅನ್ನುವುದನ್ನು ನಾವು ಇಲ್ಲಿ ಕಾಣಬಹುದು. ಈಗ ನಾವು ನಮ್ಮ ಸಂಸ್ಥೆಯ ವಿಜ್ಞಾನ ಪ್ರಯೋಗಾಲಯದ ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ನಿಜಕ್ಕೂ ಈ ಒಂದು ಲ್ಯಾಬು ವಿಜ್ಞಾನ ಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಯೋಗಾಲಯ ಮತ್ತು ಪರಿಕರಗಳನ್ನು ನಾವಿಲ್ಲಿ ಕಾಣಬಹುದು. ಹಾಗೆ ವಿವಿಧ ವಿಜ್ಞಾನಿಗಳು, ಸಾಹಿತಿಗಳು, ಹಾಗೆ ವಿಜ್ಞಾನಕ್ಕೆ ಕೊಟ್ಟಂತಹ ಕೊಡುಗೆಗಳನ್ನು ನಾವಿಲ್ಲಿ ನೋಡಬಹುದು.
ಹೀಗೆ ನಮ್ಮ ಸಂಸ್ಥೆ ಹಲವಾರು ವಿಭಾಗಗಳನ್ನು, ಹಲವಾರು ಪ್ರಯೋಗಾಲಯಗಳನ್ನು ಹೊಂದಿದ್ದು, ಜ್ಞಾನಾರ್ಜನೆಗೆ ಬೇಕಾದಂತಹ ಎಲ್ಲ ಸೌಲಭ್ಯವನ್ನು ಹೊಂದಿದೆ. ನಮ್ಮ ಡಯಟಿಗೆ ವಿವಿಧ ಜಿಲ್ಲೆಗಳಿಂದ ವೀಕ್ಷಣೆಗೆ ಬಂದು ಹೋಗುತ್ತಿರುವುದು ಸಂತೋಷದ ವಿಷಯವಾಗಿದೆ ಮತ್ತು ಉತ್ತಮ ಆಡಳಿತ ಸಿಬ್ಬಂದಿ ಹೊಂದಿದ ಸಂಪನ್ಮೂಲ ಕೇಂದ್ರವಾಗಿದೆ. ಇಷ್ಟು ಕಿರು ನಮ್ಮ ಸಂಸ್ಥೆಯ ಬಗ್ಗೆ ಕಿರುಪರಿಚಯ ಮಾಡಲು ಅವಕಾಶ ನೀಡಿದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ನನ್ನ ಈ ಕಿರುಪರಿಚಯವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.